ಸಮ್ಮೇಳನದ ಸರ್ವಾಧ್ಯಕ್ಷರಾಗಿ ಡಾಕ್ಟರ್ ಮಾಳಿ ಆಯ್ಕೆಗೆ ಶಾಸಕ ತಮ್ಮಣ್ಣನವರ ಹರ್ಷ. ಬೆಳಗಾವಿ ಜಿಲ್ಲಾ ಹದಿನೇಳನೇ ಕನ್ನಡ ಸಾಹಿತ್ಯ ಸಮ್ಮೇಳನದ ಸರ್ವಾಧ್ಯಕ್ಷರನ್ನಾಗಿ ಕನ್ನಡ ವಿದ್ವಾಂಸ, ರಸ ವಿಮರ್ಶಕ ಡಾಕ್ಟರ್ ವಿಎಸ್ ಮಾಳಿ ಅವರನ್ನ ಆಯ್ಕೆ ಮಾಡಿರುವುದಕ್ಕೆ ಕುಡಚಿ ಶಾಸಕ ಮಹೇಂದ್ರ ತಮ್ಮಣ್ಣನವರ್ ಹರ್ಷ ವ್ಯಕ್ತಪಡಿಸಿ ಮಾಳಿ ಅವರಿಗೆ ಅಭಿನಂದನೆ. ಪಟ್ಟಣದ ವಿದ್ಯಾನಗರದಲ್ಲಿ ಇರುವ ಸಾಹಿತಿ ಡಾಕ್ಟರ್ ಮಾಳಿ ಅವರ ಮನೆಯ ಆವರಣದಲ್ಲಿ ನಡೆದ ಅಭಿನಂದನಾ ಕಾರ್ಯಕ್ರಮದಲ್ಲಿ ತಿಳಿಸಿದರು. ಸಮ್ಮೇಳನವನ್ನ ಹಾರುಗೇರಿಯಲ್ಲಿ ನಡೆಸುವ ತೀರ್ಮಾನವನ್ನ ಸ್ವಾಗತಿಸಿದ್ದು, ತಮ್ಮ ಮತಕ್ಷೇತ್ರದಲ್ಲಿ ಕನ್ನಡ ಕಸ್ತೂರಿ ಪರಿಮಳ ಸೂಸುವ ಹದಿನೇಳನೇ ಬೆಳಗಾವಿ ಜಿಲ್ಲಾ ಕನ್ನಡ ಸಾಹಿತ್ಯ ಸಮ್ಮೇಳನ ಜರುಗುತ್ತಿರುವುದು ಹೆಮ್ಮೆ, ಅಭಿಮಾನದ ಸಂಗತಿಯಾಗಿದೆ ಎಂದಿದ್ದಾರೆ. ಸರಿಯಾದ ನಿರ್ಣಯ ಕೈಗೊಂಡ ಕನ್ನಡ ಸಾಹಿತ್ಯ ಪರಿಷತ್ತಿನ ಜಿಲ್ಲಾಧ್ಯಕ್ಷ ಮಂಗಲ ಮೆಟಗುಡ್ಡ ಮತ್ತು ಪದಾಧಿಕಾರಿಗಳಿಗೆ ಧನ್ಯವಾದ ಹೇಳಿದ್ದಾರೆ. ಇನ್ನು ಕಾರ್ಯಕ್ರಮ ಯಶಸ್ವಿಗೊಳಿಸಲು ಸಿದ್ಧತೆಗಾಗಿ ಮುಂದಿನ ದಿನದಲ್ಲಿ ಸಭೆಗಳನ್ನ ನಡೆಸಲಾಗುತ್ತೆ ಅಂತ ಶಾಸಕ ಮಹೇಂದ್ರ ತಮ್ಮಣ್ಣನವರ್ ಪತ್ರಿಕೆಗೆ ಅಭಿಮತ ಹಂಚಿಕೊಂಡಿದ್ದಾರೆ. ಇದೇ ಸಂದರ್ಭದಲ್ಲಿ ಕಸಾಪ ಅಧ್ಯಕ್ಷ ರವೀಂದ್ರ ಪಾಟೀಲ್, ತಹಸೀಲ್ದಾರ್ ಸುರೇಶ್ ಮುಂಜೆ, ಪುರಸಭೆ ಅಧ್ಯಕ್ಷ ವಸಂತ್ ಲಾಳಿ, ಸಿಪಿಐ ರತನ್ ಕುಮಾರ್ ಜಿರಗ್ಯಾಳೆ, ಉಪಾಧ್ಯಕ್ಷ ಬಸವರಾಜ್ ಅರಕೇರಿ, ಬಾಲಕೃಷ್ಣ ಜಂಬಗಿ, ಮಧುಸೂದನ್ ಬೀಳಗಿ, ಬಸನಗೌಡ ಆಸಂಗಿ, ಆನಂದಗೌಡ ಪಾಟೀಲ್, ಬಸವರಾಜ ಚೌಗಲ, ತುಕಾರಾಂ ಒಂಟಗೂಡಿ, ಮಾಳು ಹಾಡಕಾರ್, ಯಲ್ಲಪ್ಪ ತಳ್ವಾರ್, ಭೀಮಪ್ಪ ಕಿಚಡೆ ಹಾಗೂ ಕನ್ನಡ ಅಭಿಮಾನಿಗಳು ಉಪಸ್ಥಿತರಿದ್ದರು.
ಈಗ ಏನು ನಾವು ಇವತ್ತು ಔಪ ಅನೌಪಚಾರಿಕವಾಗಿ ಸರ್ ಮನೆಗೆ ಬಂದು ಮಾನ್ಯ ಶಾಸಕರಾದಿಯಾಗಿ, ಪುರಸಭೆ ಅಧ್ಯಕ್ಷರಾದಿಯಾಗಿ, ಕನ್ನಡ ಸಾಹಿತ್ಯ ಸಮ್ಮೇಳನ ಎಲ್ಲ ಘಟಕದ ಪದಾಧಿಕಾರಿಗಳಾದಿಯಾಗಿ ಎಲ್ಲರೂ ಕೂಡ ಸರ್ ಗೌರವವನ್ನು ಸಲ್ಲಿಸಿದ್ದೇವೆ. ಇನ್ನು ಮುಂದಿನ ದಿನ ಆ ಹಿನ್ನೆಲೆಯಲ್ಲಿ ನಿನ್ನೆ ನಮ್ಮ ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷರಿಗೆ ಫೋನಾಯಿಸಿದಾಗ ನಾಳೆ ಸಂಜೆ ಆ, ಸೇರೋಣ ಮತ್ತೆ ಸರ್ಗೆ ನಾವು ಗೌರವ ಸಮರ್ಪಣೆ ಮಾಡೋಣ ಅಂತ ಹೇಳಿದಾಗ ನಿನ್ನೆ ಪ್ಲಾನ್ ಮಾಡಿದ್ವಿ. ಮಾನ್ಯ ಶಾಸಕರ ಅನುಪಸ್ಥಿತಿಯಲ್ಲಿ ಮತ್ತೆ ಅದನ್ನು ನಾವು ಇವತ್ತು ಮುಂಜಾನೆಗೆ ಪೋಸ್ಟ್ಪೋನ್ ಮಾಡಿ, ಆ, ಪೂಜ್ಯ ನಮ್ಮ ಗುರುಗಳಾಗಿರ್ತಕ್ಕಂಥ ವಿ ಎಸ್ ಮಾಳಿ ಸರ್ ಅವರು ನಮ್ಮ ಭಾಗದಲ್ಲಿ ನಮ್ಮಂಥ ಅಧಿಕಾರಿಗಳು ಕನ್ನಡ ಸಾಹಿತ್ಯವನ್ನು ತೆಗೆದುಕೊಂಡು
ಸರ್ ಮನೆಗೆ ಬನ್ನಿ ಸರ್. ಸರ್ ಮನೆ ಸರ್ ಮನೆಗೆ.
ಅಧಿಕಾರಿಗಳಾಗಲಿಕ್ಕೆ ಮತ್ತೆ ಸಾಹಿತಿಗಳ ಸಾಹಿತಿಯವರು ಅಂದ್ರೆ ಈ ಭಾಗದಲ್ಲಿ ಯುವ ಸಾಹಿತಿಗಳ ನಿರ್ಮಾಣಕ್ಕೆ ಪ್ರೇರ- ಪ್ರೇರಣೆ ಪ್ರೇರಣೀಕರ್ತರಾಗಿರ್ತಕ್ಕಂಥ ವಿ ಎಸ್ ಮಾಳಿಸ್ ಅವರು ಹದಿನೇಳನೇ ಕನ್ನಡ ಜಿಲ್ಲಾ ಕನ್ನಡ ಸಾಹಿತ್ಯ ಸಮ್ಮೇಳನಕ್ಕೆ ಆಯ್ಕೆಯಾಗಿರ್ತಕ್ಕಂಥದ್ದು ಬಹಳ ಸಂತೋಷದ ವಿಷಯ. ಆ ಹಿನ್ನೆಲೆಯಲ್ಲಿ ಈಗ ಏನು ನಾವು ಇವತ್ತು ಔಪ ಅನೌಪಚಾರಿಕವಾಗಿ ಸರ್ ಮನೆಗೆ ಬಂದು ಮಾನ್ಯ ಶಾಸಕರಾದಿಯಾಗಿ, ಪುರಸಭೆ ಅಧ್ಯಕ್ಷರಾದಿಯಾಗಿ, ಕನ್ನಡ ಸಾಹಿತ್ಯ ಸಮ್ಮೇಳನ ಎಲ್ಲ ಘಟಕದ ಪದಾಧಿಕಾರಿಗಳಾದಿಯಾಗಿ ಎಲ್ಲರೂ ಕೂಡ ಸರ್ ಗೌರವವನ್ನು ಸಲ್ಲಿಸಿದ್ದೇವೆ. ಇನ್ನು ಮುಂದಿನ ದಿನಗಳಲ್ಲಿ ಅಂದ್ರೆ ಅಕ್ಟೋಬರ್, ನವೆಂಬರ್ ಯಾವ ಒಂದು ದಿನಾಂಕವನ್ನು ನಿಗದಿ ಮಾಡಿ ಮಾನ್ಯ ಶಾಸಕರ ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡೋಣ ಅಂತ ಹೇಳಿ ಈ ಒಂದು ಅನೌಪಚಾರಿಕ ಸಭೆಗೆ ಇದನ್ನು ತಿಳಿಸುತ್ತಾ ಮಾತನಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ಎಲ್ಲರಿಗೂ ವಂದಿಸಿ ನನ್ನ.